ಮೂರು ಅಂಕದ LBA ಮೂರು ಅಂಕದ ಪ್ರಶ್ನೆಗಳು. ವೃತ್ತಕ್ಕೆ ಸಂಬಂಧಿಸಿದ ವಿಸ್ತೀರ್ಣಗಳು. ಓ ವೃತ್ತ ಕೇಂದ್ರ ತ್ರಿಜ್ಯಾಂತರ ಖಂಡ AOBಯ ವಿಸ್ತೀರ್ಣ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮತ್ತು ಆ ವೃತ್ತದ ವಿಸ್ತೀರ್ಣ ಹೆಂಗೈತೆ ಅಂದ್ರೆ 1:5 ಆಗೈತೆ. ತ್ರಿಜ್ಯ 7 ಸೆಂಟಿಮೀಟರ್ ಆಗಿದ್ದರೆ ಏನು ಕಂಡುಹಿಡಿ ಅಂದಾರು ಅಂದ್ರೆ AB ಕಂಸದ ಉದ್ದವನ್ನು ಕಂಡುಹಿಡೀರಿ ಅಂದಾರ. ನೋಡ್ರಿ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಡಿವೈಡೆಡ್ ಬೈ ವೃತ್ತದ ವಿಸ್ತೀರ್ಣ is equal to 1 divided by 5. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ theta 360 divided by pi r square. ವೃತ್ತದ ವಿಸ್ತೀರ್ಣ pi r square is equal to 1 divided by 5. Pi r square, pi r square cancel. Theta divided by 300 is equal to 1 by 5. Theta is equal to 1 by 5 ಗುಂಡ್ಲೆ 360. ಐದು ಒಂದಲೇ ಐದು, ಏಳೇ 35, ಐದು ಎರಡಲೇ 10. ಸೊ ಥೀಟಾ ಏನಾಯ್ತು? 72 ಡಿಗ್ರಿ ಬತ್ತು. ಈಗೇನು ಕಂಡುಹಿಡಿ ಅಂದಾರಪ್ಪ ಅಂದ್ರೆ AB ಕಂಸದ ಉದ್ದ is equal to theta divided by 360 ಗುಂಡ್ಲೆ 2 pi R. ಎಷ್ಟು ಬಂದ ಥೀಟಾ? 72 ಬೈ 360, ಎರಡು ಗುಂಡ್ಲೆ 22 ಬೈ 7, ತ್ರಿಜ್ಯ 7. 72 ಒಂದಲೇ ಐದಲೇ, ಏಳು ಒಂದಲೇ ಏಳು ಒಂದಲೇ, 44 ಡಿವೈಡೆಡ್ ಬೈ 5, ಐದೆಂಟ್ಲೆ 40, ಐದೆಂಟ್ಲೆ 40. ಸೊ ಕಂಸದ ಉದ್ದ 8.8 ಸೆಂಟಿಮೀಟರ್. AOBPA, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಎಷ್ಟೈತಿಪ್ಪ ಅಂದ್ರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ 231 ಸೆಂಟಿಮೀಟರ್ ಸ್ಕ್ವೇಯರ್. ಆಮೇಲೆ ಏನು ಕೊಟ್ಟಾರಪ್ಪು? ಕಂಸದ ಉದ್ದವನ್ನು ಕೊಟ್ಟಾರು. ಇಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ತ್ರೀ ಥೀಟಾ ಡಿವೈಡೆಡ್ ಬೈ 360 pi r square is equal to 231. Theta divided by 361, 231 divided by pi r square. ಓರೆ ಗುಣಾಕಾರ ಮಾಡೀನಿ. ಸಮೀಕರಣ 1. ಇನ್ನೇನು ಕೊಟ್ಟಾರು? ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ is equal to 22 centimetre. Theta divided by 360 two pi r is equal to 22. Theta divided by 360, 22 divided by two pi r. ಸಮೀಕರಣ 2. ನೋಡ್ರಿ, 1 ಮತ್ತು 2 ಪರಸ್ಪರ ಸಮನಾಗಿದ್ದಾವು. ಒಂದೇ ಅಂಶಕ್ಕೆ ಸಮನಾಗಿರುವ ಅಂಶಗಳು ಪರಸ್ಪರ ಸಮನಾಗಿರ್ತಾವು. Pi r square is equal to 22 by two pi r. 231 by r, r ಉಳಿತು. ಇಲ್ಲೇ 22 ಬೈ 2, ಪೈ ಪೈ ಕ್ಯಾನ್ಸಲ್ ಆಯ್ತು, ಆರ ಆರ ಕ್ಯಾನ್ಸಲ್ ಆಯ್ತು. ಸೊ ಇಲ್ಲೇನು ಮಾಡಿದ್ನು? ಓರೆ ಗುಣಾಕಾರ 231 ಗುಂಡ್ಲೆ 2 is equal to 22 R. 231 by 2 divided by 22 is equal to r. 22 ಒಂದಲೇ 11, ಎರಡು ಒಂದಲೇ ಎರಡು ಹನ್ನೊಂದಲೇ, 11 ಒಂದಲೇ ಏನಾಯ್ತು ನೋಡ್ರಿ, 11 ಎರಡಲೇ 22, ಒಂದು ಉಳಿತು, 11 ಒಂದಲೇ 11. ಸೊ ತ್ರಿಜ್ಯ ಎಷ್ಟಾಯ್ತು? 21 ಸೆಂಟಿಮೀಟರ್. ಇನ್ನು ಏನು ಕಂಡುಹಿಡೀರಪ್ಪ ಅಂದಾರು ಅಂತಂದ್ರೆ ಕೋನವನ್ನು ಕಂಡುಹಿಡೀರಿ ಅಂತಂದಾರು. ಸೊ ಸಮೀಕರಣ 1 ತಗೋತನು. ತೀಟಾ ಡಿವೈಡೆಡ್ ಬೈ 360 is equal to 231 pi r square. Theta calculate ಮಾಡಕ್ಕೆ ಹೊಂಟೀವಿ. ತೀಟಾ is equal to 231 ಗುಂಡ್ಲೆ 360, 22 by 7. ತ್ರಿಜ್ಯ ಎಷ್ಟು ಬಂದತಿ? 21 ಬಂದತಿ. ಸೊ ಏಳು ಒಂದಲೇ ಏಳು ಮೂರಲೇ, 231 ಗುಂಡ್ಲೆ 360, 22 ಗುಂಡ್ಲೆ ಮೂರು 21. ನೋಡಿರಿ, ಮೂರು ಒಂದಲೇ ಮೂರು ಒಂದಲೇ, ಮೂರು ಎರಡಲೇ ಹತ್ತುದಿಲ್ಲ ಪೂಜಿ. ಎರಡು ಹನ್ನೊಂದಲೇ 11 ಎರಡಲೇ 22, 11 ಎರಡಲೇ 22, ಒಂದು ಉಳಿತು. 21 ಒಂದಲೇ 21 ಒಂದಲೇ, ಎರಡು ಒಂದಲೇ ಎರಡು ಅರವತ್ತಲೆ. ಸೊ ತೀಟಾದ ಬೆಲೆ ಏನಾತಪ್ಪ ಅಂತಂದ್ರೆ 60 ಡಿಗ್ರಿ. ನೆಕ್ಸ್ಟ್ ಏನೈತಿ ಅಂದರೆ AB ಮತ್ತು CD ವ್ಯಾಸಗಳು ಓನಲ್ಲಿ ಛೇದಿಸುತ್ತವೆ. ಕಂಸದ ಉದ್ದ ಕೊಟ್ಟಾರು. ಎಷ್ಟಾಗೈತಿ ಅಂತಂದ್ರೆ BC 22 centimetre, AOD 60 degree ಆಗಿದ್ದರೆ ADC ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತಂದಾರೆ. AB ಮತ್ತು CDಗಳು ಓನಲ್ಲಿ ಛೇದಿಸ್ತಾವಂತ ಕಂಸದ ಉದ್ದವನ್ನು ಕೊಟ್ಟಾರು. ಕಂಸದ ಉದ್ದ BC ಕಂಸದ ಉದ್ದ 22 ಸೆಂಟಿಮೀಟರ್ ಆದರೆ ಕೋನ AOD is equal to 60 degree ಆಗಿದ್ದರೆ ADC ತ್ರಿಜ್ಯಾಂತರದ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳ್ಯಾರ.